Hi friends, welcome back to our YouTube channel. ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮತ್ತು BMTC application ಹಾಕ್ತಾ ಇರೋ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಏಕೆಂದರೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಲ್ಲೆಲ್ಲಿ ಮಿಸ್ಟೇಕ್ ಮಾಡ್ಬೋದು ಅಂತ ಆ ಮಿಸ್ಟೇಕ್ನ ನಾನು ವೆರಿಫೈ ಮಾಡಿ ಇಲ್ಲಿ ಮಿಸ್ಟೇಕ್ ಮಾಡ್ತೀರಾ ಅಂತ. ಸೊ ಅದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆನೇ ಈ ವಿಡಿಯೋ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರೆಲ್ಲ ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ ಮತ್ತು ಇನ್ನು ಯಾರ್ಯಾರೆಲ್ಲ ಕಂಡಕ್ಟರ್ ಲೈಸೆನ್ಸ್ ತೊಗೊಂಡಿಲ್ಲ, ಸೊ ಈ ವಿಡಿಯೋನ ನೋಡಿ, ನಿಮಗೆ ಎಲ್ಲ ಕ್ವಶನ್ಸ್ಗೂ ಕ್ಲಾರಿಟಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾದರೆ ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು KEAದವರು ಬಿಟ್ಟಿರೋ BMTC application ಫಾರ್ಮ್ನ ನೋಡಿದೆ. ಸೊ ಏನೇನೆಲ್ಲ ಇನ್ಫಾರ್ಮೇಷನ್ ಕೇಳಿದ್ದಾರೆ ಅಂದರೆ, ಅವರು ಕಂಡಕ್ಟರ್ ಲೈಸೆನ್ಸ್ ಬಗ್ಗೆ ಕ್ಲಿಯರಾಗಿ ಕೊಟ್ಟಿದ್ದಾರೆ ಅವರು, ಕಂಡಕ್ಟರ್ ಲೈಸೆನ್ಸ್ ನಂಬರ್ ಅಂತ. ಸೊ ಇಲ್ಲಿ ಫಸ್ಟ್ ಒನ್ ಇದೆ ನೋಡಿ, ಇದೇ ಕಂಡಕ್ಟರ್ ಲೈಸೆನ್ಸ್ ನಂಬರು. ನೀವು ಈ ನಂಬರ್ನ ಫಿಲ್ ಮಾಡಬೇಕಾಗುತ್ತೆ. ಮತ್ತು ಯಾವ ಡೇಟ್ಗೆ ನೀವು ತೊಗೊಂಡ್ರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿದೆ ನೋಡಿ, 1-3-2024. ಸೊ ಈ ಡೇಟ್ನ ನೀವು ಅಪ್ಲಿಕೇಶನಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಮತ್ತು ವ್ಯಾಲಿಡಿಟಿ, ಎಲ್ಲಿವರೆಗೂ ವ್ಯಾಲಿಡಿಟಿ ಇದೆ? 28-2-2029. ನಿಮ್ಮ ಲೈಸೆನ್ಸಲ್ಲಿ ಯಾವುದೇ ಡೇಟ್ ಇದೆ, ಆ ಡೇಟ್ನ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಕ್ಲಿಯರ್ ಆಯಿತಾ? ಮತ್ತು ನೆಕ್ಸ್ಟು ಬ್ಯಾಡ್ಜ್ ನಂಬರ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿದೆ ನೋಡಿ, ಬ್ಯಾಡ್ಜ್ ನಂಬರ್ ಅಂತ KA04. So ನೀವು ಒಂದು ಕನ್ಫರ್ಮ್ ಮಾಡ್ಕೊಳ್ಳಿ, ಅಪ್ಲಿಕೇಶನ್ ನಂಬರೇ ಬೇರೆ, ಬ್ಯಾಡ್ಜ್ ನಂಬರೇ ಬೇರೆ, ಎರಡು ಸಪ್ರೇಟ್ ಸಪ್ರೇಟ್ ಇದೆ. ಸೊ ಅಲ್ಲೂ ಅಷ್ಟೇ ಎರಡು ಸಪ್ರೇಟ್ ಸಪ್ರೇಟ್ ಕಾಲಮ್ನ ಕೊಟ್ಟಿದ್ದಾರೆ, ನೋಡಿಕೊಂಡು ಫಿಲ್ ಮಾಡಿ. ಸೊ ಇದು ಬ್ಯಾಡ್ಜ್ ನಂಬರು. ಮತ್ತು ಬ್ಯಾಡ್ಜು ಯಾವ ಡೇಟಿಗೆ ಕೊಟ್ಟಿದ್ದಾರೆ ಅಂತ ಕೇಳಿದ್ದಾರೆ. ಸೊ ಅದು ಇಲ್ಲಿದೆ ನೋಡಿ, ಡೇಟೆಡ್ 1-3-2024. ಈ ಡೇಟ್ನ ನೀವು ಅಲ್ಲಿ ಫಿಲ್ ಅಂದರೆ ನಿಮ್ಮ ಲೈಸೆನ್ಸಲ್ಲಿ ಯಾವ ಡೇಟ್ ಇದೆ ಆ ಡೇಟ್ನ ಫಿಲ್ ಮಾಡಬೇಕಾಗುತ್ತೆ. ಸೊ ಇಷ್ಟೇ ಇಷ್ಟೇ ಇನ್ಫಾರ್ಮೇಷನ್ ಕೇಳಿರೋದು. ಸೊ ಯಾರ್ಯಾರೆಲ್ಲ ಕಂಡಕ್ಟರ್ ಲೈಸೆನ್ಸ್ ತೊಗೊಂಡಿದ್ದೀರಿ, ಸೊ ಈ ನಂಬರ್ಗಳನ್ನ ಮತ್ತು ಡೇಟ್ನ ಮಿಸ್ ಮಾಡೋಕೆ ಹೋಗಬೇಡಿ. ಯಾಕೆಂದರೆ ನೀವು ಅಪಾಯಿಂಟ್ ಆಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಸೊ ಅಲ್ಲಿ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಕರೆಕ್ಟಾಗಿ ನೋಡಿಕೊಂಡು ಒಂದೇ ಅಪ್ಲಿಕೇಶನ್ನ ಹಾಕಿ. 750 DD ಇನ್ನೂ ಜಾಸ್ತಿ ಇದೆ. ಇನ್ನು HKದವರು, HK clarification ಅಂದರೆ HKದವ್ರಿಗೆ ಸಪ್ರೇಟ್ ನೋಟಿಫಿಕೇಷನ್ ಮತ್ತು ಸಪ್ರೇಟ್ ಅಪ್ಲಿಕೇಶನ್ ಫಾರ್ಮ್ ಬಿಟ್ಟಿದ್ದಾರೆ. ಸೊ HK ಯಾರ್ಯಾರಿದ್ದೀರಿ ನೀವು HKಗೂ ಹಾಕ್ಬೋದು ಮತ್ತು ನಾನ್ HKಗೂ ಹಾಕ್ಬೋದು. ಎರಡು ಸಪ್ರೇಟ್ ಸಪ್ರೇಟ್ DD ತುಂಬಬೇಕಾಗುತ್ತೆ. ಎಕ್ಸಾಮ್ನ ಎರಡಕ್ಕೂ ಒಂದೇ ನಡೆಸ್ಬಿಟ್ಟು ಮೆರಿಟ್ ಲಿಸ್ಟ್ನ ಸಪ್ರೇಟ್ ಸಪ್ರೇಟ್ ಬಿಡ್ತಾರೆ ಅನಿಸುತ್ತೆ. ಸೊ ಇದು ಕಂಡಕ್ಟರ್ ಲೈಸೆನ್ಸ್ ಬಗ್ಗೆ. ಇನ್ನೂ ಯಾರ್ಯಾರೆಲ್ಲ ಮತ್ತು ಇನ್ನೊಂದು ಎಲ್ಲ ತುಂಬ ಜನ ಕೇಳ್ತಾ ಇದ್ದಿದ್ದು, ಸೊ ನಾವು ಇವಾಗ ಮಾಡಿಸ್ಕೊಂಡ್ರೆ ಅಪ್ಲಿಕೇಶನ್ ಹಾಕ್ಬೋದಂತ. ನಿಮಗೆ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಒಳಗಡೆ ನಿಮಗೆ ಕಂಡಕ್ಟರ್ ಲೈಸೆನ್ಸ್ ನಿಮಗೆ ಸಿಕ್ಕಿದ್ರೆ ನೀವು ಅಪ್ಲೈ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಸೊ ಮತ್ತು ಅಪ್ಲಿಕೇಶನ್ನು ಹಾಕೋ ಡೇಟ್ ಒಳಗಡೆ ಇದು ವ್ಯಾಲಿಡ್ ಇರಬೇಕು. ನಿಮ್ಮ ಕಂಡಕ್ಟರ್ ಲೈಸೆನ್ಸ್ ಅದು ವ್ಯಾಲಿಡಿಟಿ ಇದ್ದರೆ ಅದು ಎಲಿಜಿಬಲ್ ಆಗುತ್ತೆ. ಸೊ ಇನ್ನೂ ಯಾರ್ಯಾರೆಲ್ಲ ಮಾಡಿಸ್ಕೊಂಡಿಲ್ಲ, ಇವಾಗ ಟ್ರೈ ಮಾಡಿದ್ರು ನೀವು ಇನ್ನೊಂದು 15 ಡೇಸ್ ಒಳಗಡೆ ನೀವು ಮಾಡಿಸ್ಕೋಬೋದು. ಸೊ ಬೆಂಗಳೂರಲ್ಲಿ ಯಾರಾದರೂ ಇದ್ದರೆ ನನಗೆ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಜಾಯ್ನ್ ಆಗಿ ನನಗೆ ಮೆಸೇಜ್ ಮಾಡಿದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನೀವು ಹೋಗಿ ಮಾಡಿಸ್ಕೋಬೋದು. ಸೊ ಇದು ಕಂಡಕ್ಟರ್ ಲೈಸೆನ್ಸ್ ಬಗ್ಗೆ I hope clear ಆಯಿತು ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಈ ಸಲ ಕೇಳಿರೋ ಈ SLC marks ಕಾರ್ಡಲ್ಲಿ ಅವರು ರಿಜಿಸ್ಟರ್ ನಂಬರ್ ಕೇಳಿದ್ದಾರೆ ಮತ್ತು ಶಾಲಾ ಸಂಕೇತ ಅಂತ ಈ ಸಲ ಇದು ಈ ಅಪ್ಲಿಕೇಶನಲ್ಲಿ ಕೇಳಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಈ ಮೂಲೆಯಲ್ಲಿ ಇರುತ್ತೆ ನೋಡಿ, ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಇರುತ್ತೆ. ಸೊ ಅದನ್ನು ನೀವು ಫಿಲ್ ಮಾಡಬೇಕಾಗುತ್ತೆ, ಯಾರೂ ಮಿಸ್ಟೇಕ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇದೊಂದು. ಮತ್ತು PUC marks ಕಾರ್ಡಲ್ಲೂ ಕೇಳಿದ್ದಾರೆ ಅವರು. PUC ಇಲ್ಲಿ ಇದೆ ನೋಡಿ, DT572112 ಈ ಕೋಡು ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಯಾವ ಕೋಡ್ ಇದೆ ಆ ಕೋಡನ್ನ ಫಿಲ್ ಮಾಡಬೇಕಾಗುತ್ತೆ. ಮತ್ತು ನಿಮ್ಮ PUC ಮಾರ್ಕ್ಸ್ನ 25% ಅವರು ಒಂದು ರ್ಯಾಂಕಿಂಗಿಗೆ ಕನ್ಸಿಡರ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ PUC marks ಹಾಕಬೇಕಾದ್ರೆ ಯಾವುದೇ ಕಾರಣಕ್ಕೂ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇದನ್ನು ಮೆರಿಟ್ಗೆ ಕನ್ಸಿಡರ್ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಅಪ್ಲಿಕೇಶನ್ ಹಾಕಬೇಕಾದ್ರೆ ನೋಡಿಕೊಂಡು ಕ್ಲಿಯರಾಗಿ ಎಲ್ಲ ಎರಡೆರಡು ಸಲ ವೆರಿಫೈ ಮಾಡಿ ಸಬ್ಮಿಟ್ ಕೊಡಿ. ಯಾಕೆಂದರೆ ಎರಡೆರಡು ಅಪ್ಲಿಕೇಶನ್ ಹಾಕಿದ್ರೆ ಸುಮ್ಮನೆ ನಿಮಗೆ ಪ್ರಾಬ್ಲಮ್ಮು, ಸುಮ್ಮನೆ ಎರಡಕ್ಕೂ DD ಕಟ್ಟಬೇಕಾಗುತ್ತೆ ಮತ್ತು ಲಾಸ್ಟಲ್ಲಿ ರಿಜೆಕ್ಟ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಅದಕ್ಕೋಸ್ಕರ ಒಂದೇ ಅಪ್ಲಿಕೇಶನ್ನ ನೀಟಾಗಿ ಟೈಮ್ ತೊಗೊಂಡು ನೀಟಾಗಿ ಫಿಲ್ ಮಾಡಿ, ಯಾವುದೇ ರೀತಿ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ಮತ್ತು ರೀಸೆಂಟ್ ಫೋಟೋ, ಸಿಗ್ನೇಚರ್ ಅಷ್ಟೇ, ನೀವು ಇಲ್ಲಿ ಯಾವ ಥರ ಸಿಗ್ನೇಚರ್ ಮಾಡ್ತೀರಾ ಎಕ್ಸಾಮಲ್ಲೂ ಅದೇ ಥರ ಸಿಗ್ನೇಚರ್ ಮಾಡಿ, ಯಾವುದೇ ಚೇಂಜಸ್ ಮಾಡೋಕ್ಕೆ ಹೋಗಬೇಡಿ. ಅದು ಕೆಲವೊಂದು ಸಲ ಅದು ಮ್ಯಾಟ್ರ್ ಆಗುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. I hope ಎಲ್ಲರೂ ನಿಮ್ಮ ಡೌಟೆಲ್ಲ ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ಏನಾದರೂ ಇನ್ನೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಇಲ್ಲ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನಾನು ರಿಪ್ಲೈ ಮಾಡ್ತೀನಿ. So thank you friends.